ನೋಡ್ರಿ, ನಾಷ್ಟ ಆಗಿ ಎಲ್ಲಾರು ಹೆಂಗೆ ಕೂತಾರ. ಈಗ ಅಷ್ಟು ಚಾಕ್ ವೇಟಿಂಗ. ಈಕೆ ಒಬ್ಬೇಕಿನ್ ಬಿಟ್ಟು ಈಕೆ ಒಬ್ಬೇಕಿರತ್ತನ್ ಪಾರಿ ರೀ, ಈಕೆ ಒಬ್ಬೇಕಿ ದೊಡ್ಡ ಡಾನ್ ರೀ ನಮ್ಮ ಅವ್ವಾರು.
ಆಕಿ ಇರತ್ತದ ಪರಿ ಕರೀವಿ.
ಹೌದು.
ನಾನು ಓನರ್ ಅನ್ಬೆ.
ಹಾಂ ಹಾಂ, ಓನರ್ ಓನರ್ ಶರಮರು ಓನರ್.
ನೀವೆಲ್ಲ ಬಾಡಿಗೆ ಬಂದರಿ ನಮ್ಮ ಮನೆಗೆ.
ಹೌದು, ಯಾರು ಯಾರು ಸರಿ ಹತ್ರಿ ಹೋಗಂದ್ಬಿಟ್ಟು ನಾವ ಏನು ನಾಚಿಕೆ ಮರ್ಯಾದೆ ಎಲ್ಲ ಬಿಟ್ಟು ಇನ್ನು ಅದೇವಂದ್ರ ಹೋಗಂದ್ರೆ ಅದೇವಂದ್ರ ನಾವು ಹೆಂಗಿರ್ಬೇಕು ಹೇಳ್ರಿ ಫ್ರೆಂಡ್ಸ್. ನಾಚಿಕೆ ಬಿಟ್ಟು ಅದೇವಿ ಸದ್ಯಕ್ಕೆ.
ಯಾವ ಒಂದೊಂದ್ ತಲೆ ಬಂಗಾರ ಕೊಡ್ಸುವೆ, ಒಂದ್ ತಲೆ ಬಂಗಾರ ಕೊಡ್ಸಿರ.
ಏನ್ ದೊಡ್ಡ ಆಗತ್ ನಡಿ ಸದ್ಯ ಕೊಡೋಣ
ಇರಾರ ಇಬ್ರು ಅದೀವಿ,
ಹೋಗು ಪತ್ತರ್ತಲ್ಲಿ ಹೋರಿ.
ಕೊಡ್ತಾರ, ಇಸ್ಕೊಂಬಾ.
ಇರಾರ ಇಬ್ರು ಅದೀವಿ, ಕೊಡ್ಸು.
ಮತ್ತು ಅವ್ರಿಬ್ರು ಎಲ್ಲಿ ಹೋದ್ರು?
ಅವ್ರು ಬಂದಾಗ ಮತ್ತೆ ಅವ್ರದ್ದು ನೋಡೋದು ಬೇರೆ.
ಹ್ಞೂ.
ಈಗ ಬರೀ ಒಂದೊಂದ್ ತಲೆ ಇದಿಲ್ಲ.
ಅಯ್ಯೋ, ಏನು ದೊಡ್ಡ ಆಗತ್ತೆ.
ಸಬ್ಸ್ಕ್ರೈಬರ ಫಾಲೋವರ್ಸರ ಅವ್ರಿಗೆ ಬಂಗಾರ ಅಂತ ನೋಡಿ ನೀವೇ ಹೇಳ್ರಿ.
ಹ್ಞೂ.
ಪತ್ತರ ಅಂಗಡಿಯಾಗ ಐದು ಸಿಗುತ್ತಿಲ್ರಿ.
ಎರಡು ಲಂಗ, ಎರಡು ನೈಟಿ,
ಮ್ಯಾಗ ಎಕ್ಸ್ಟ್ರಾ ಅವು ಇದು.
ಒಟ್ಟನ ನೈಟಿ ನೀನ ಕೊಡಿಸ್ಬೇಕು. 3 ತಿಂಗಳಿಗೆ ಬರಲಿ, ಒಂದೊಂದು ತಿಂಗಳಿಗೆ ಬರಲಿ, ಒಟ್ಟು ಎರಡು ನೈಟಿ ಒಯ್ಬೇಕು.
ಒಂದ್ ತಲೆ ಬಂಗಾರನ ಕೊಡಿಸ್ತೀನಿ ನಾನು, ನೈಟಿ ಕೊಡ್ಸಂಗಿಲ್ರಿ.
ಒಟ್ಟ ಬಂದಾಗ ಎರಡು ಎರಡು ನೈಟಿ ಅಟ್ಟ ಕೊಡಿಸ್ಬಿಡು.
ಹರಿದು ಮೂಳ್ರಿ.
ಏ ಒಮ್ಮೆ ಎಲ್ಲರಿಗೆ ಬಂಗಾರ ಸಾಮಾನು ಸೇಮ್ ಮಾಡಿಸ್ಬಿಡು ನೋಡೋಣ.
ಹೌದು, ಒಂದೊಂದು ಒಂದೊಂದು ತೊಲಿದ್ ಸೇಮ್ ಮಾಡಿಸ್ಬಿಡು ನಾಲ್ಕು ಮಂದಿ.
ಕಿವ್ಯಾನಾರ ಆಗ್ಲಿ ಏನಾರ ಆಗ್ಲಿ, ನಿಮ್ಗ ಮಾಡ್ತೀನಿ ನಿಮ್ಗ ಮಾಡ್ತೈತಿ.
ಇನ್ನು 3 ತಿಂಗಳ ತಡೀರಿ.
ಹ್ಞೂ, ಲಕ್ಷಾಧೀಶರ ಯಾಕೆ ಅವಾಗ
Okay okay, non stop non stop. ಕೋಟ್ಯಾಧೀಶರ ಆತೇನ?
ಅಲ್ರಿ, ಕೋಟ್ಯಾಧೀಶರಿಗೆ ನೆಮ್ಮದಿ ಇರಂಗಿಲ್ರಿ, ಸಮಾಧಾನ ಇರಂಗಿಲ್ರಿ, ಶಾಂತಿ ಇರಂಗಿಲ್ಲ. ಎಲ್ಲರಿಗೆ ಅಂತ ಅಲ್ಲ, ಮತ್ತೆ ನೀವು ಕೋಟ್ಯಾಧೀಶ ಇದ್ದು ಮಂದಿ ನೋಡೋರು ಹಂಗೆ ತಿಳ್ಕೊಂಡಿರಿ. ನಮಸ್ಕಾರ ರೀ. ಕೆಲವು ಮಂದಿಗೆ ಹೇಳ್ತೀನಿ ರೀ, ಒಂದಾನೊಂದು ತಾಪತ್ರ, ಒಂದಾನೊಂದು ಕಮ್ಮಿ, ಒಂದಾನೊಂದು ತಿಪ್ಲ ಇರ್ತಾವು. ನಾವು ದುಡ್ದು ಉಣ್ಣ ಮಂದಿಗೆ ರೀ ಕೈಕಾಲು ಒಂದ ನೋಡ್ರಿ, ಗೋಡಾಡಿ ಒಂದು ಕೈಕಾಲು ಒಂದ ಶಕ್ತಿ ಇಲ್ದಂಗೆ ಆಗಿರ್ತಾವು. ಏನು ದೊಡ್ಡ ಆಗದ್ರಿ. ನಾವು ನಾಚಕ್ಕಲ್ ಮನಿ ಇವತ್ತ ಮಾರಿದ್ರೆ 10 ಲಕ್ಷಕ್ಕೆ ಹೋಗುತ್ತೆ ನಮ್ದು. ಈ ಏರಿಯಾದಾಗ ಐತೆ ಅಂತ 10 ಲಕ್ಷನೇ ಹಿಡ್ದೀನಿ ರೀ ನಾನು.
ಮಾರಿಬಿಡ್ಬೆ.
ಹೌದಿಲ್ರಿ? ಮತ್ತು ರೋಡ್ ಸೈಡ್ ಆಗಿತ್ತಂದ್ರೆ 20 ಲಕ್ಷದ ಮನಿ, 10 ಲಕ್ಷ ಮನುಷ್ಯಾಗ 2-2 ಲಕ್ಷ, 2-2 ತೊಲಿ ಬಂಗಾರ.
ಇನ್ನು 10 ವರ್ಷ ಬಿಟ್ರೆ 25 ಲಕ್ಷಕ್ಕೆ ಹೋಗುತ್ತಾಳ ಅದು.
ಅದೇ ಅವಾಗ ಎಟ್ಟರ ಹೋಲಿ ನಾ ಇರೋದ್ರಾಗ ಕೊಟ್ಟು ಹೋಗ್ಬೇಕಲ್ಲ ಈಗ ನಿಮ್ಗೆ.
ಅಯ್ಯೋ, ನೀ ಎಷ್ಟು ವರ್ಷಕ್ಕೆ ಹೋತಿ?
ಒಟ್ಟ ಒಂದ ಅವಾಗ ಅವಾಗ ಹೇಳಿದ್ದೆ, ಅವಾಗ ಸೈತಾಕನ ಲಗ್ನದಾಗ ಯಾರನ್ನ ಇಲ್ಲ, ನನ್ನ ಲಗ್ನದಾಗ 32,000 ಬಂಗಾರದಾಗ ಸೇವ್ ಮಾಡಿಸ್ಬಿಡ್ತೀನಿ ಸೇವ್ ಮಾಡಿಸ್ಬಿಡ್ತೀನಿ ಅಂತೇಳಿ.
ಒಟ್ಟು ಎಷ್ಟು ವರ್ಷಕ್ಕೆ ಹೋತಿ? ಎಲ್ಲಿಗೆ ಹೋತಿ?
ಎಲ್ಲರೂ ಇವ್ರು ತಪ್ಪು ಮಾಡಿದ್ರು, ಮೇನ್ ತಪ್ಪುಗಾರ ತಿಕ್ಕಿನ ಅವಾಗ.
ಸೈತಾಕ ಅವಾಗ ಮಾಡ್ಸಿದ್ರ ಫ್ರೆಂಡ್ಸ 1 ಲಕ್ಷ ರೂಪಾಯಿದಾಗ 3 ತೊಲಿ ಬಂಗಾರ ಬರ್ತಿತ್ರಿ.
ನಾನೇನಂದಿಲ್ಲವ ನನ್ನ ಮ್ಯಾಗ ಯಾಕ?
ಏಯ್, ನಾ ಎಲ್ಲರಿಗೆ ಅರ್ಧ ಅರ್ಧ ತೊಲಿಯರ ಹಾಕ್ತೀನಿ ನಾನು.
ಹೋಲ್ ಬಿಡ್ರಿ ಫ್ರೆಂಡ್ಸ್, ನಮ್ಮ ಮನ್ಯಾಗ ಈಗ ಜಗಳ ನಡಕತ್ತೈತ್ರಿ ಫ್ರೆಂಡ್ಸ್.
ಏ ಬ್ಯಾಡ, ಜಗಳ ಅಂತ ಅಲ್ಲ. ಅಲ್ರಿ,
ಇಲ್ರಿ, ಇಲ್ಲಿ ಕೇಳ್ರಿ ಫ್ರೆಂಡ್ಸ, ನಮ್ಮ ಮಮ್ಮಿ ತಾಕ ಅವಾಗ ಕರೆ ಹೇಳ್ತೀನ್ರಿ, 2 ಲಕ್ಷ ಏನ್ ಇದ್ದು ಹಿಂಗ ರೊಕ್ಕ ನನ್ನ ಮದುವೆ ಆಗಿ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ತಾಳ್ ಬಾ.
ಇಲ್ಲ 2 ಲಕ್ಷ ಹಾಕ್ರಿ, 3 ಲಕ್ಷ ಸನ ಇದ್ದು
ಅಯ್ಯೋ, ಇವಡೇ ನೋಡಿದ್ರೆ ಕಮೆಂಟ್ ಮ್ಯಾಗ ಕಮೆಂಟ್, ಮಮ್ಮಿ ಏನು ಮಾಡ್ತಾರ, ಮಮ್ಮಿ ಏನು ಮಾಡ್ತಾರ, ಮಮ್ಮಿ ಏನು ಮಾಡ್ತಾರ.
ಹಂಗ ಕೈ
ನಾ ಬದ್ನಿಕಾಯಿ ಮಾರೀನ್ರಿ, ಟಮಾಟೆ ಹಣ್ಣು ಮಾರೀನ್ರಿ, ಮೆಣಸಿನ್ಕಾಯಿ ಮಾರೀನ್ರಿ.
ಅಲ್ಲಿ ಎಲ್ಲ ಸೀತಾಪತ್ತಲ ಗಿಡದ ಬಿಡಕ್ ಒಂದ್ ಗಿಡ ಆದ್ರಿ, ಅಲ್ಲಿ ಮುಂಜಾನೆ
ಅಲ್ರಿ ಕರೆ ಕರೆ ಹೇಳು ಹಂಗ ಬಾಯ್ ಮಾತಾಡೋದಿಟ್ಟು.
ಸಿಕ್ರೆಟ್ ಗಿಡ ಐತದು. ಈ ಚಾ ನೋಡು, ಚಾ ನೋಡು.
ನಿನ್ ಲಗ್ನದಾಗ ನಾನು ಎಲ್ಲಾ ಲಗ್ನ ಮಾಡಿ ಎಲ್ಲಾ ಉಸುಲ್ ಮಾಡ್ಕೊಂಡು ಕೂಡಿ ಅವಾಗಿನ ಟೈಮ್ದಾಗ ಇಗ್ಗಿ ಲಗ್ನದಾಗ 62,000 ರೂಪಾಯಿ ಆಯರಾಗಿತ್ರಿ ನಂದು.
ಸುಸುಂಬರ ಯಾವ.
ಅಷ್ಟೇ 6 ರೂಪಾಯಿ ಕೊಡವ.
ಹ್ಞೂ, ಹೌದು.
ಇಕ್ಕಿ ಲಗ್ನದಾಗ 62,000 ರೂಪಾಯಿ ಆಯರಿ ಆದ್ರ ನಾ ಏನ್ ಅಂದಿನ್ರಿ, ಅವಾಗ 30,000 ರೂಪಾಯಿ ಬಂಗಾರ ಇತ್ತಿಕ್ಕಿ ಲಗ್ನದಾಗ.
ನನ್ ಬ್ಯಾಗ್ ನನ್ ಬ್ಯಾಗ್ನಾಗ ಐತಿ ನೋಡಿ.
ಹಾಂ,
ಮನುಷ್ಯಾಗ ಅರ್ಧ ಅರ್ಧ ತೊಲಿ ಬಂಗಾರ ಹಾಕ್ಬಿಡ್ತೀನಿ, ಗಂಡ್ ಮಕ್ಳು ಅಂದ್ರೆ ನೀವೇ, ಹೆಣ್ಮಕ್ಳು ಅಂದ್ರೆ ನೀವೇ, ಇದು ಲಾಸ್ಟ್ ಲಗ್ನ ಅಂದ್ರೆ ಇವ್ರು ಆಯ್ಕೊಡ್ಲಿಲ್ರಿ.
ನಂದಲ್ಲವೇ ಅದು, ಒಳಗಿರ್ಬೇಕು.
ನಿನಗಿರ್ಲಿ ನಿನಗಿರ್ಲಿ, ನಿನ್ ತಿನ್ನಾಕ್ಬೇಕು, ನಿನ್ ಜೀವನಾಕ್ ಬೇಕಂದ್ರೆ ನಾ ಏನ್ ಜೀವನಕ್ಕೆ ಇಟ್ಕೊಂಡು ತಿಂದುನು ತಿಂದಿಲ್ರಿ, ಹೋಗುನು ಹೋಗಿಲ್ಲ, ಏನ ಇಲ್ಲೇ ಅದೀನಿ.
ಹೌದು.
ಇವ್ರು ಕೇಳ್ತಾರೆ, ನಾ ಹೊಕ್ಕಿನವನ ಹೋಗಿ ನಿಮ್ಗೆ ಬೇಕಲ್ಲ, ನಾನು ಯಾವಾಗ ಹೊಕ್ಕಿ ಹಂಗ ಯಾಕೆ ಅಂತಿ ಅಂತೇಳಿ.
ಡೇಟ್ ಕೊಟ್ಟ ಮಗ.
ಹೋಗ್ತೀನಿ ಅಂದ್ರ 1000 ವರ್ಷ ಇನ್ನ ಸಾವು ಹಿಂದಾಗುತ್ತಂತ್ರಿ.
ಬಿಗ್ ಬಾಸ್ ಆಂಟಿ ಆಶೀರ್ವಾದದಿಂದ ಅಮ್ಮಗ.
ಹಂಗತಿ ನಮ್ಮದು ನಾವು ಅನ್ನೋಂಥದ್ದು ಏನು ನಮ್ಮ ಕೈಯಾಗಿಲ್ಲ, ಅವನ ಕೈಯಾಗ ಆಟ್ರಿ. ಯಾವಾಗ ಇಲ್ಲೆಲ್ಲ ನಮಗೆ ಲಿಖಿತ ಬರೆದು ಕಳಿಸ್ಬಿಟ್ಟಾಳ್ರಿ ಆಕಿ ಶೆಟ್ಗೆವ ಬ್ರಹ್ಮ ಕೂಡಿ. ಅದು ಏನಾಗುತ್ತಂತ ಗೊತ್ತಿಲ್ಲ. ನಾವು ಸಿಟ್ಟು ಬಂದಾಗ ಅನ್ಕೊಳ್ಳೋದ್ರ ಹತ್ತರ ಸಾವೆ ಬರ್ದನ ಯವ್ವ ನೀನು ಅಂತೀವಲ್ಲಿಲ್ರಿ ಸಿಟ್ಟು ಬಂದಾಗ, ಹೌದಿಲ್ಲ? ಯಾವಾಗ ಹೊಕ್ಕೆ ಯವ್ವ ನೀನು, ಇವು ನಮ್ಮ ಕನ್ನಡ ಭಾಷೆದಾಗ್ರಿ ಯಾವಾಗ ಸಾಯ್ತೈತೆ ಇದ್ರ ಗುಡ್ಡಿ ಮ್ಯಾಗ ಕರಿಕಿ ಬೆಳೀಲಿ ಅಂತೀವಿ. ಅದು ಅಂಕರ್ ಸತ್ಯ ರೀ, ಕರಿಕಿ ಬೆಳೆದ ಬೆಳಿತೈತಿ. ಯಾಕೆ ಬೆಳಿತೈತಿ ಹೇಳ್ರಿ? ಹೊಸ ಜಾಗ ರೀ. ಹೊಲಗಳಾಗ ನಮ್ಮ ಕಡೆ ಎಲ್ಲ ಹೊಲಗಳಾಗ ಮಾಡ್ತಾರೆ. ತೋಡಿಟ್ಟು ಬಂದಿಂದ ಹೊಸ ಜಾಗ ಹೊಸ ಮಣ್ಣಾಗಿರ್ತಿ, ಕೆಟ್ಟ ಉರುಪ್ರಿ. ಅದಕ್ಕೆ ಬುಡಕ್ ನೀರ್ ಒಂದ್ ಹಾಕ್ತಿರ್ತಾರಲ್ಲ ನಮ್ಮ ಅಮ್ಮ ಮುತ್ತೆ ಎಲ್ಲರೂ ಕೂಡಿ ನೀರ್ ಹಾಕ್ದಂಗೆಲ್ಲ ಅದ್ರ ಮ್ಯಾಗ ಜಾಸ್ತಿ ಬೆಳೆಯೋದು. ಕುಣಿ ಮ್ಯಾಗ್ರಿ ಸತ್ತವ್ರನ್ನ ಮಣ್ಣು ಮಾಡಿದ ಜಾಗದ ಮ್ಯಾಗ ಬೆಳೆಯೋದು.
ಅಯ್ಯೋ ಹೋಲ್ ಬಿಡೆ, ಅದನ್ನೇ ಕೇಳಕತ್ತಿ ಬಿಡು.
ಮಾತು ಹೇಳ್ತೀನಿ ಅದಕ್ಕೆಲ್ಲ ಏನು. ಅವಾಗಿನ ಮಂದಿ ಕತ್ಗುರು ಹೋಯ್ತಾವ ಅಂತಿದ್ರಿ, ಈಗ ಅಂತವೆಲ್ಲ ಹೋಗ್ಬಿಟ್ಟಾರ. ಈಗಿನ ಕಾಲ್ಮಾನ್ ಹಿಂಗ್ ಬಂದ್ ಕತ್ಗುರುನು ಇಲ್ರಿ.
ಅವಕ್ ಸವಿ ಬೇಡ ಜಲಮ.
ಮನುಷ್ಯನ ಜೀವ ಕತ್ಗುರ್ಕು ಬೇಡಾಗೈತಿ. ಅದ್ರ ಸಲಾಗ ಅಂತೇಳಿ ಅವಾಗಿನ ಮಂದಿ ಸೋಪ ಉಪ್ಪ ಹಾಕ್ತಿದ್ರಂತ. ಹಂಗಾಗ್ರಿ ಈ ಕರಿಕಿ ಕತ್ಗುರ ಬೆಳಿತೈತ್ರಿ ಅದ್ರ ಮ್ಯಾಗ. ಅಲ್ಲ ಒಂದ್ ಮಾತು ಹೇಳ್ತೀವಿ, ಸಾಯ್ತೀವಿ ಅಂದ್ರೆ ಯಾರು ಸಾಯಂಗಿಲ್ರ. ಸಿಟ್ಟು ಬಂದಾಗ ಎಷ್ಟೋ ಮಂದಿಗೆ ಬೈತಿರ್ತೀವಿ ಅಂತಿರ್ತೀವಿ, ಅದ ಏನ್ ಆಗಂಗಿಲ್ಲ. ಸನ್ಯಾಸಿ ಪಾಪ ಸರೂರಿ ಅಂತ್ರಿ. ಹಂಗತಿ ಸಿಟ್ಟ ನಮ್ಮ ವೈರಿ, ಶಾಂತಿ ಪರರ ವೈರಿ. ಹಡದಾಗಿನ ಬ್ಯಾನಿ ಬಡದಾಗಿನ ಪೆಟ್ಟು ಎಲ್ಲರೂ ನಾವು ಮನುಷ್ಯನಾಗ ಇಟ್ಕಂತ ಹೋಗಿದ್ರು ಒಬ್ರಿಗೊಬ್ರು ಸಂಬಂಧ ಅನ್ನೋದ ಇರ್ತಿದ್ದಿಲ್ರೆ. ಹಂಗೇ ರೀ ಅದು ಸಿಟ್ಟು ಬಂದಾಗ ಅರುದು ಕರುದು ನಡಿದ್ರೆ ಮತ್ತ ಮನಿ ಮಾತು ಅಂದಾಗ ಜಗಳ ಇರ್ತೈತ್ರಿ. ಹೊಲ ಬೆಳಿ ಅಂದಾಗ ಕಸ ಬೆಳಿತೈತ್ರಿ, ತಪ್ಪ ಸುಳ್ರಿ. ದನ ಕರ ಅಂದಾಗ ಕರ ಮರಿ ನಾವು ಸಾಕಿ ಬೆಳೆಸಿದ್ವಿ ಅಂದ್ರ ಮನಿ ತುಂಬಾ ಆಕೈತ್ರಿ. ಮಕ್ಕಳು ಮರಿ ಸಂಸಾರ ಅಂದ್ರ ಮನಿ ಜೋಜಾಟ ಜಾಸ್ತಿ ಆಕೈತ್ರಿ. ಇದು ನಮ್ ತಲೆಯಾಗ ಇದ್ದಿದ್ರಿ, ಎಲ್ಲರಿಗೂ ಗೊತ್ತಾ ಇರ್ತಾ.
ಅಲ್ರಿ
ಆದ್ರ ಕೆಲವೊಬ್ರು ಏ ನಾವೇ ನಮ್ ಜೀವನ ಅನ್ನೋದೊಂದು ಅಷ್ಟೇ ಇಟ್ಕೊಂಡಿರ್ತಾರಲ್ರಿ. ಅದು ಜೀವನ ಅಂದ್ರ ನಾವೇ ಅಂದ್ರ ಅಲ್ಲ.
ಅಲ್ಲ ಮಮ್ಮಿ, ಒಟ್ಟ ನನ್ನ ಮದ್ವೆ ಆಗಿಂದ ನಮ್ಮ ಮಮ್ಮಿ ತಾಕ 3 ಲಕ್ಷ 3.5 ಲಕ್ಷ ಐತ್ರಿ. ಒಟ್ಟ ಎಲ್ಲಿ ರೊಕ್ಕಿಲ್ಲ, ಬ್ಯಾಂಕ್ನಾಗ ಇಲ್ಲ, ಎಲ್ಲಿಲ್ಲ. ಒಟ್ಟ 3.5 ಲಕ್ಷ ರೂಪಾಯಿ ಬ್ಯಾಂಕ್ನಲ್ಲಿ ಬಂತು, ಎಲ್ಲ ಬಂತು, ಅಷ್ಟು ರೊಕ್ಕ ಇತ್ತು.
ನಮ್ಮ ವಯಲಂದ್ಲು ನನ್ನ ಜೀವ ಇರ್ತಾರವ, ನಾನೇ ನಾ ಎಲ್ಲ ಮಾಡೋದ್ ನಿಮ್ಗೆ, ನಾವು ಹೋಗಿಂದ ನಿಮಗ ಬಡ್ದಾಡೋರ್ ಯಾರೋ ತಗೊಳಾರ ಯಾರೋ, ನೀವು ಏನ್ ಮಾಡ್ಕೋತೀರೋ ಗೊತ್ತಾಗಲ್ಲ, ನಾ ಎಲ್ಲರಿಗೂ ಒಂದೊಂದ್ ಚಪ್ಲಾರ ಮಾಡಿಸ್ದೆ ಅಂತ ನಮ್ಮ ಮಮ್ಮಿ ಅಂದ್ಲು. ಮೂರ್ ಮೂರ್ ತಲಿದು ಎರಡುವರೆ
ಚಪ್ಲಿ ಯಾರ?
ಚಪ್ಲಾರ ಅಂತಾನೂ ಇಲ್ಲ.
ಚಪ್ಲಾರ 2.5 ತೊಲಿದಾರ ಅಲ್ಲಿ 3 ತೊಲಿದ್ರ ಒಟ್ಟ ಸೇಮ್ ಸಾಮಾನ್ ಮಾಡಿಸ್ಬಿಡ್ತಿಲ್ಲ ಅಲ್ಲಿ, ಕಿವಿ ಎಲ್ಲಾರ ಅಲ್ಲಿ ಜುಮುಕ್ಯಾರ ಅಲ್ಲಿ ಏನಾರ ಅಂತೇಳಿ. ಅದು ಯಾಕಡೆ ಅಂತ ಏನಂತ ಹಂಗ ಹಿಂಗ್ ಮಾಡೋದು ಸೂಟ್ ಹಾಕಿ ಫಿಕ್ಸಿಗೆ ಇಟ್ಟಿಲ್ರಿ ರೊಕ್ಕ ಫಿಕ್ಸ್ ಆಗಾಕ. ಆ ರೊಕ್ಕ ಫಿಕ್ಸ್ ಮಾಡಾಕ ಇಡಲ್ಲ. ಈ ಸದ್ದ ಯಾಡ್ ಇಟ್ಟಿದ್ದು 4 ಆಗುತ್ತ. ಆದ್ರ ಅವಾಗ ಎಲ್ಲಾರು ಬಂಗಾರ ತಗೊಂಡಿದ್ವಿ ಅಂದ್ರೆ ಎಷ್ಟಾಗ್ತಿತ್ತು?
ಹ್ಞೂ
ಅವಾಗ 1 ಲಕ್ಷದ 3 ತೊಲಿ ಬಂಗಾರ ಬರ್ತಿತ್ತು.
ಮತ್ತೆ ಇಳಿತೈತಾಳ ಬಂಗಾರ.
ಇನ್ನು ಅಷ್ಟು ಇಳಿಯಂಗಿಲ್ಲ ಅಟ್ಟೆ ಮತ್ತೆ ಬರ್ಬೋದು 70 80 90ಕ್ಕೆ ಬರ್ತದ್ರ ಮ್ಯಾಗ ಬರೋದಿಲ್ಲ.
ಇನ್ನೇನು ಇಟ್ಟಿಗೆ ಆಟ ಇಟ್ಟು ಅಲ್ಲ ಹೆಂಗಾರ ಅಲ್ಲಿ ಅಷ್ಟ್ರ ಮನಸ್ ಮಾಡಿದ್ರ ನಮ್ ಸೈತಾಕ್ ಬ್ಯಾಡ ಅಂದ್ಲು ನಮ್ ಸುಜಾತಕ್ಕ, ಯವ್ವ ಬ್ಯಾಡವ ಯವ್ವ ಬ್ಯಾಡ ನಿಮ್ ಜಮ್ಮಕ್ ಇಟ್ಕೋರ ಜನ್ಮಕ್ ಇಟ್ಕೋರ ಅಂದು
ಅಲ್ಲ, 30,000 ಇದ್ದಾಗ ನಾವು ಇನ್ನೊಂದು ಎತ್ತು ಈಗಿನ ಥರ ನಮ್ಗೆ ಅವಾಗ ಇತ್ತಂದ್ರೆ ನಾನು ಅವಾಗ ಎಷ್ಟೋ ಬಂಗಾರ ಮಾಡ್ಕೊಂಡ್ಬಿಡ್ತಿದ್ದೆ.
ಅವಾಗ ಯಾರಿಗೆ ಅನ್ಸ್ಲಿಲ್ಲ.
ಇವ ಮಾಡ್ಕೊಂಡಿದ್ದ ನೀ ಇಟ್ಕೊಳ್ಳಿಲ್ಲ, ಏಟ್ರ ಇರ್ಲಿ
ಹ್ಞೂ ಇಲ್ಲವಾ ನಮ್ಮ ಮನೆ ಆಯ್ತು.
ಅಕ್ಕೋರ. ನಾ ಹೇಳ್ತೀನಿ ಕಾಣ್ತೀನಿ ಇಲ್ಲ, ನಾ ಹೇಳ್ತೇನ್ರಿ ಒಂದ್ ಮಾತು. ನಮ್ಮ ಮೊಮ್ಮಕ್ಳು ಕಿವಿಯನ್ನು ಮುರು ಹುಚ್ಚಿದ್ರೆ ನಾ ಪತ್ತಾರ ಅಂಗಡಿಯಾಗ ಹೋಗಿ ಇನ್ನತನ ಮಾರಿಲ್ರಿ ನಾನು. ಇವ್ರ ಮಕ್ಕಳಿಗೆ ಯಾರ್ಯಾರ ನಾಲ್ಕು ಗುಂಜಿ ಬಂಗಾರ ಮಾಡಿದ್ರ ಅಲ್ಲ ಅಲ್ರಿ, ನಾನು ಅದನ್ನ ಒಯ್ದು ಕೊಟ್ಟಿಲ್ಲ.
ಹ್ಞೂ ಇಲ್ಲ, ಮತ್ತೆ ಇರೋದು ಅಟ್ಟಿಟ ಇರ್ತ, ಮತ್ತೆ ಸಂಸಾರ ತಿಪ್ಪಲ ಮಾಡಬೇಕು.
ಯಾಕಂದ್ರಿ ಇದು ಮತ್ತೊಬ್ರಿಗೆ ಬರ್ತಾ ಇನ್ನೊಬ್ರಿಗೆ ಬರ್ತಾ ಇನ್ನೊಬ್ರಿಗೆ ಬರ್ತಾ ನಾಲ್ಕು ಮಂದಿ ಮಕ್ಕಳು ಎರಡೆರಡು ಮಕ್ಕಳು ನಡದ್ರ ಒಬ್ರು ಮುರು ಬಿಚ್ಚಿಸಿ ಒಬ್ರಿಗೆ ಇನ್ನತನ ನಾ ಚುಚ್ಚಿಲ್ರಿ. ಚೊಚ್ಚಲ್ ಮಕ್ಕಳು ಮುರು ಅವ್ರ ಕಿವ್ಯಾಗ ಇರ್ಲಿ ಅಂದ್ ಮತ್ತೊಬ್ರಿಗೆ ಮತ್ತೆ ಮುರು ಚುಚ್ಚಿನ್ರಿ ನಾನು.
ನಮ್ಮ ಮಕ್ಕಳಿಗೆ ಚುಚ್ಚಿದ ಮುರು ನಮ್ಗಾರಿ. ನಾವ್ ಶ್ರೀಗ ಗಟ್ಟಿ ಮುರುವ ಚುಚ್ಚಿವ ಅಂದ್ರ ಆ ಮುರು ತೆಗೆದಿಟ್ಟಿನಿ ನಾನ್. ನಾಳೆ ನೆಕ್ಸ್ಟ್ ಹುಟ್ಟದಕರ ಅಲ್ಲಿ ಯಾರಿಗಾರ ಅಲ್ಲಿ ನಮ್ ಸುಜಾತಕ್ಕಗ ನಮ್ ಸೃಷ್ಟಿಗೆ ಚುಚ್ಚಿದ ಮುರು ನಮ್ ಸುತಾಕಲ್ ಮಗಳಿಗೆ ಅವನ ರಿಪೇ ಇದು ಮಾಡ್ಸಿ ತಳಗ್ ಮತ್ತ ಜುಳ್ ಜುಳಿ ಹಾಕಿಸ್ಕೇಸಿ ನಮ್ ಸುಲ್ತಾಕ ಮಗಳಿಗೆ ಕೊಟ್ಟಳ್ರಿ.
ಅವನ್ನೇ ಕೊಟ್ರಿ.
ಹಂಗ ಗಟ್ಟಿ ಮುರುವಾರಿ ಚುಚ್ಚಿಸಿದ್ದು.
ಈಗ ನೋಡ್ರಿ, ಸವಿತಾನ್ ಮಗಳಿಗೆ ಅಂತ ಸವಿತಾನ್ ಮಗ್ಗಂತೆ ಸರು ಸವಿತಾ ಮುರು ತಂದಿದ್ದಳ್ರಿ. ಗಂಡು ಹುಡುಗ ಐತವ ದಮ್ಮನು ಮಾಡ್ಸುನಂತೆ ಅವ್ನ ಹಂಗ ಇಟ್ಟು ಆಕಿ ಮಗ್ಗ ನಾ ಬೇರೆ ಮುರು ಮಾಡಿಸಿದೀನ್ರಿ. ಅಕ್ಕಿ ತಂದು ಎರಡು ಮುರು ನೆಂಗ್ ಇದ್ದು ಏನ್ ಮಾಡಿದೀನ್ರಿ, ಅದ್ರನ್ನ ಗುಂಡು ತೆಗೆದು ನೇಯಾಗೊಂದು ಖುಷಿಗೊಂದು ಮೂಗ್ ಚುಚ್ಚಿದೀನ್ರಿ.
ಖುಷಿಗೊಂದು ಖುಷಿಗೊಂದು
ಆ ಮೂಗ್ ನಟ್ಟು ಇವಕ್ಕಿನ ಇಟ್ಕೊಳ್ಳಿಲ್ರಿ, ಅಕ್ಕಿನ ಇಟ್ಕೊಳ್ಳಿಲ್ಲ. ಮತ್ ಇವ್ರು ಹೊಸ ಹೆಜ್ಜನ ಮಾಡಿದ್ರು.
ಸಿಂಧುಂದು ಊತ್ ಬೀಳಕತ್ತೈತಿ.
ಮತ್ರಿ ಖುಷಿಗೆ ಅವ್ರ ದೊಡ್ಡವ್ರು ಬಿಜಾಪುರಕ್ಕೆ ಬಿಟ್ಟಿವಲ್ರಿ ಗಂಗು ಬೇರೆನ ಮ್ಯಾಕತ್ತ ಚುಚ್ಚಿಸಿ ಮತ್ತೆ ಅಕ್ಕಿ ಮಾಡಿದಳ್ರಿ ಅಕ್ಕಿಗೆ. ಮತ್ತೆ ಇಕ್ಕಿಗೆ ಇವ್ರ ಅಪ್ಪರ್ ಬೇರೆ ಚುಚ್ಚಿದ್ರಿ. ಈಗ ಅವನ್ ಏನ್ ಮಾಡೀನ್ರಿ, ಯಾರಿಗ್ಯಾರ ಗುಂಡುನು ಅದಾವ ಅದಕ್ಕ ಅವ್ರ ರಿಂಗುನು ಅದಾವು. ಮುಂದೆ ಯಾರಿಗ್ಯಾರ ಒಬ್ರಿಗೆ ಸೈಡ್ ರಿಂಗ್ ಅಕ್ಕವು ಪ್ಲಾನ್ ರೀ ನಮ್ದು. ಹಿಂಗ ಒಟ್ಟ ಕಾಯ್ದು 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 ಇಟ್ಟಿವ್ರಿ. ಏನ್ ಮಾಡ್ತಾಳ ಮಮ್ಮಿ ಹೆಂಗ್ ಮಾಡ್ತಾಳ ಅಂದ್ರೆ ಏನಿಲ್ಲ ನೋಡ್ರಿ. ರಗಡ ಸಲ ಕೇಳಿರಿ.
ಇವರು ನಾಲ್ಕು ಮಂದಿ ಇದ ಮನೆ, ಮೂವರು ಈ ಮನ್ಯಾಗ ಹುಟ್ಟ್ಯಾರಿ. ಒಬ್ಬಾಕಿ ಸುಜಾತ ನಾವು ಊರಾಗಿದ್ದಾಗ ಬಾಡಿಗೆ ಮನ್ಯಾಗ ಇದ್ದಾಗ ಹಡ್ದಿದ್ದೀನ್ರಿ. ಇಲ್ಲಿಗೆ ಬಂದಿಂದ ಅಂಗಡಿ ಮಾಡೀನಿ, ಕೋಳಿ ಮಾಡೀನಿ, ಆಡ್ ಮಾಡೀನಿ, ಎಮ್ಮಿ ಮಾಡೀನಿ, ಚೂರ್ಮರಿ ಮಾರೀನಿ, ಬಾಳೆಹಣ್ಣು ಮಾಡೀನಿ. ಆಗ್ಲೆಲ್ಲ ಕೇಳಬೇಡ್ರಿ, ನನಗೂ ಟೆನ್ಷನ್ ಆಗುತ್ತಾ. ಹೊಟ್ಟಿಗೆ ನನ್ನ ಮಕ್ಳು ಉಂಡಿಂದ ಉಳಿದ್ರ ಉಂಡಿನೇ ಆಗ್ಲಿಕ್ಕಿಲ್ರಿ. ಅವಾಗ ಇವ್ರನ್ನೆಲ್ಲ ನಾನು ನಾಲ್ಕು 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 ವರ್ಷಕ್ಕೆ ಸಾಲಿಗೆ ಹಾಕಿನಿ. ಯಾಕಂದ್ರ ಅವಾಗ ಸಾಲಿ ವತಿಲಿಂದ ಒಂದೊಂದು ಬುಕ್ಕ ಕೊಟ್ಟಿರ್ತಿದ್ರು ಇವ್ರಿಗೆಲ್ಲ. ನಿಮಗೂ ಗೊತ್ತಿರ್ತ, ಕಲ್ತವ್ರಿಗೆ, ಸವಿತಾ ಗೊತ್ತು, ಸರ್ಗೂ ಗೊತ್ತು.
ಕಾರ್ಡ್.
3-3 ಕಿಲೋ ಗೋಧಿ ಕೊಡ್ತಿದ್ರು ಕಾರ್ಡಿನ ಮ್ಯಾಗ ಸಾಲ್ಯಾಗ.
ಒತ್ತಿ ಬಿಟ್ಟಾಳ್ರಿ ಲಾಲ್ದಾರ ಮೊದ್ಲ ಒತ್ತಿ ಬಿಟ್ಟಾಳ.
ಅದ್ರ ಸಲಾಗ ಅಂತೇಳಿ ಇವ್ರಿಗೆ ಒಂದೊಂದು ವರ್ಷ ಅಡ್ವಾನ್ಸ್. ನಾನು 5 ವರ್ಷ ಆಗ್ಯಾವಲ್ರಿ ಸರ್, ಅವಾಗ ಹಿಂಗೆ ಮುಟ್ಕೊ ನಾನು ಮುಟ್ಕೊಂತಿದ್ರಿ, ಜಗ್ ಮುಟ್ಕೋ ಜಗ್ ಮುಟ್ಕೊಂಡ್ ಕಿವಿ ಜಗ್ ಮುಟ್ಕೊಂತಿದ್ರು.
ಅದು ಹಿಂಗಾರ ಮುಟ್ಲಿ ಹಿಂಗಾರ ಮುಟ್ಲಿ, ಒಟ್ಟು ಕಿವಿ ಮುಟ್ಟಿಸ್ಕೊಳ್ಳೋದು.
ಸಾಲಿಗೆ ಹಾಕಿನ್ರಿ.
ಕಿವಿ ಮುಟ್ಸಿರ 6 ವರ್ಷ ಅನ್ನೋದು ಅವಾಗ ಲೆಕ್ಕ.
ಹಂಗಾಗಿ 6 ವರ್ಷ ಲೆಕ್ಕ ಹತ್ತಿತ್ರಿ. ಅವಾಗಿನ ಸರ್ ಇಷ್ಟು ಚೌಕಾಸಿ ಮಾಡ್ತಿದ್ದಿಲ್ಲ, ಆಧಾರ್ ಕಾರ್ಡ್ ತಗೊಂತಿದ್ದಿಲ್ಲ. ಹಂಗ ಹಚ್ಚಿಸಿ ಸಾಲಿಗೆ ಹಚ್ಚಿಸಿ ಮಾಡೀನ್ರಿ. ಒಟ್ಟ ದುಡ್ಡಿಗೆ ದುಡ್ಡು. ಹಿರಿಯರ್ ಒಂದ್ ಮಾತು ಹೇಳ್ತಾರ, ಹಣ 100 ಆಗತ್ತನ ನನ್ನ ಹಿಡಿ, 100 ಆಗಿ ನಿನ್ನ ಹಿಡಿತೀನಿ ಅಂದ್ರ 100 ರೂಪಾಯಿ ಆಗತ್ತನ.
ಅಲ್ಲ,
ನಾ ಹಿಡಿದ್ರ 100 ರೂಪಾಯಿಕ ಯಾವಾಗ್ಲೂ ಒಕ್ಕಲಿಗರ ಬಡ್ಡಿ 3 ಐತ್ರಿ. 100 ರೂಪಾಯಿಕ ತಿಂಗ್ಳಿಗೆ 3 ರೂಪಾಯಿ, 1000 ರೂಪಾಯಿ ಗಳಿಸಿದ್ರ ವರ್ಷಕ್ಕ 36 ರೂಪಾಯಿ. ಹಿಂಗೆ ಮಾಡ್ಕೊಂತ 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 ಅಲ್ರಿ. 1000 ರೂಪಾಯಿಕ 360 ರೂಪಾಯಿ ಒಂದು ತಿಂಗಳಿಗೆ.
ಏ
ಹಿಂಗೆ ಮಾಡ್ಕೊಂತ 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 ಮಾಡ್ಕೊಂತ
30 ರೂಪಾಯಿ ಆಗ್ತದ 1000 ರೂಪಾಯಿಕ.
ತಿಂಗಳಿಗೆ ಆಗತ್ತ, ವರ್ಷಕ್ಕ.
ಹ್ಞೂ, ವರ್ಷಕ್ಕ. ಹಾ, ವರ್ಷಕ್ಕ.
ಲೆಕ್ಕ ಹಾಕ್ರಿ ನೀವು ಕಲ್ತಾರ, ನಾವು ತಲೆ ಬರ್ತಾರ್ರಿ.
ದುಡಿಯೋದ್ರಿ 10,000 ಮಾಡೋದು, FD ಇಡೋದು. ಅವಾಗ 4 ವರ್ಷ 5 ವರ್ಷಕ್ಕೆ ಡಬಲು.
ನಾ ಹಿರೇಶ್ರೀ ಬ್ಯಾಂಕ್ನ್ಯಾಗ ರೀ.
ಹಿಂಗಾಗಿ ಒಂದಕ್ಕೆ ಎರಡು ರೊಕ್ಕನೇ ಡಬಲ್ ಮಾಡಿ ಇಟ್ಟು ಮಾಡ್ಯಾರ.
ನಮ್ ಸೈತಾಕಲ್ ಮದ್ವಿಗೂ ತಾಕಿನ ಹೆಸರಿನ ಇಟ್ಟು ಡಬಲ್ ರೊಕ್ಕ ಬಂದಾವ.
ಮದ್ವೆ ಟೈಮಿಗೆ.
ನನ್ನ ಮದ್ವಿ ಟೈಮ್ದಾಗು ನನಗಿಟ್ಟು ಡಬಲ್ ರೊಕ್ಕ. ಅದು ನಂದು ಒಂಥರ ಮಕ್ಕೊಂಡಿದ್ದು ಎದ್ದು ಕುಂತಾಗ ಆತ್ರಿ ಅವದು.
ಹೌದು.
ನನ್ ರೊಕ್ಕ 20,000 ರೂಪಾಯಿ ಇಟ್ಟಾಳಕ್ ಗೊತ್ತೇ ಇಲ್ಲ ಅಮ್ಮ. ಮದ್ವಿ ಸಂಬಂಧ ಏನೋ ಮಾಡಾಕತ್ತೇಳಿ ನಾವ್ ಬ್ಯಾಂಕಿಗೆ ಹೋಗಿವಿ, ಅವರೇ ಕರೆದು ಈ ಡಬಲ್ ಆಗೆ ತಗೋ, ಯಾವಾಗ ತಕೋತೀರ ಅಂದ್ರು.
ಹಾಂ,
ಯಾಕಬೇ ಬಾಬು ಸರ್ ಗೊತ್ತ ನೆನಪೇ ಇಲ್ಲ ಅವಾಗ 20,000 ರೂಪಾಯಿ ಇಟ್ಟಿದ್ದು.
ಹೌದು. ನೋಡಲ್ಲಿ,
ಕರೆ ಅಂದ್ರೆ ನೆನಪೈತಿ.
ಅದಕ್ಕೆ ನಾವು 100 ದುಡಿದ್ರು ನಾವು 10 ರೂಪಾಯಿ ಬಾಜುಕ್ ಒಗಿಬೇಕ್ರಿ. ನಮ್ಮ ಒಳ್ಳೆ ಟೈಮಿಗೆ, ಒಂದು ಅವಶ್ಯಕ ಟೈಮಿಗೆ ನಮಗೆ ಎಲ್ಪ್ ಆಗುತ್ತದು. 100ಕ್ಕೆ 100 ದುಡಿದ್ರು 100ಕ್ಕೆ 100 ಖರ್ಚು ಮಾಡಬಾರ್ದು, 100ಕ್ಕೆ 100 ಉಳಿಸಬಾರ್ದು.
ಒಟ್ಟ ಹಿಂಗ್ ತೆಗಿಬೇಕು ರೊಕ್ಕ.
ನನ್ನ ಕೈ ಮ್ಯಾಗ ಬಂಗಾರ ಮಾರಿದ್ದಂದ್ರಿ 6300 ರೂಪಾಯಿಗೆ ಒಂದು ತೊಲಿ ಬಂಗಾರ ಮಾರಿ ನೋಡ್ರಿ ನಾನು.
ಹ್ಞೂ.
ಅದು ಎಷ್ಟಕ್ಕೆ ತೊಗೊಂಡಿದ್ನೇ ತಲೆಯಾಗಿಲ್ಲ. 6300 ರೂಪಾಯಿ ಗಟ್ಟಿ ಒಂದು ತೊಲಿ ಬಂಗಾರ ಮಾರಿ ಅವಾಗ ರೀ, ಸವಿತಾ ಹುಟ್ಟಿದಾಗ್ರಿ ಇದು. 6 ತೊಲಿ 6300 ರೂಪಾಯಿಗೆ ಒಂದು ತೊಲಿ ಗಟ್ಟಿ ಬಂಗಾರ ಮಾರಿ 4000 ರೂಪಾಯಿ ಸವಿತಾನ ಹೆಸರಲ್ಲಿ ಇಟ್ಟಿನ್ರಿ, ಹೆಣ್ಣು ಹುಟ್ಟೈತೆ ಅಂತೇಳಿ. 4000 ರೂಪಾಯಿ ಹಿರೇಶ್ರೀ ಬ್ಯಾಂಕಿನಾಗ 4 ವರ್ಷ 3 ತಿಂಗಳಿಗೆ ಡಬಲ್ ಹಾಕಿತ್ರಿ ಅವಾಗ. 4000 ರೂಪಾಯಿ ಇಟ್ಟಿನ್ರಿ. 4000 ರೂಪಾಯಿ 4 ವರ್ಷಕ್ಕೆ ಡಬಲ್ ಆಗಿ ಬರೋಣ ಅದು 4000 8000 ಆಯಿತು. ಅದಕ್ಕೆ ಕೈಲಿ 2000 ಹಾಕಿ 10,000 ಇಟ್ಟೆ. ಒಟ್ಟ ಹಿಂಗೆ ಮಾಡ್ಕೊಂತ ಮಾಡ್ಕೊಂತನ ರೀ. ಒಟ್ಟ ಒಂದು ತುತ್ತು ಅನ್ನ ಕೆಡಿಸಿಲ್ರಿ ನಾವು.
ಒಂದು ತಿನ್ನೋಂಥ ವಸ್ತನ ಹಿಂಗೆ ತೊಗೊಂಡು ಹಿಂಗೆ ಬೀಸಾಡಿಲ್ಲ. ಈಗಾದ್ರೂ ನಿನ್ನೊಂದು ಮಾತ್ನಾಗ ಬೇದಿ ನೋಡ್ರಿ ಇವ್ರಿಗೆ, ಅನ್ನ ಕೆಡಿಸ್ಬೇಡ್ರವ, ಅನ್ನಕ್ಕೆ ನಾವು ಭಾಳ ಕಾದಾಡೀವಿ, ಭಾಳ ಜಲ್ಮ ಮರಿಗೈತಿ. ಹೆಂಗಾರ ಇಲ್ರಿ, ಹೊಟ್ಟಿಗೆ ತಿನ್ನೋ ಅನ್ನ ನಾವು ಅದು ಸ್ವಲ್ಪ ವೇಸ್ಟ್ ಮಾಡಂಗ ಮನ್ಯಾಗ ಮೊದಲೇ ಮಾಡಬಾರ್ದ್ರಿ, ಮಾಡಿಂದ ಅದನ್ನ ಚೆಲ್ಲಬಾರ್ದ್ರಿ, ನಮ್ಮ ಕರ್ತವ್ಯ. ಯಾಕಂದ್ರ ಅನ್ನದ ಬೆಲೆ ತಿಳ್ಕೊಂಡವ್ರಿಗೆ ಗೊತ್ತ್ರಿ. ಈಗಾದ್ರೂ ಕೆಲವೊಬ್ರು ಅನ್ನ ಅನ್ನ ಅಂತಾರ, ನೀರ್ ನೀರ್ ಅಂತಾರ, ಅದು ಅನುಭವಿಸ್ತರಿಗೆ ಗೊತ್ತು. ಅದ್ರ ಸಲಾಗ ನಮ್ಮ ಸವಿತಾನು ಅನ್ನ ವೇಸ್ಟ್ ಮಾಡಂಗಿಲ್ರಿ. ಸುಜಾತಾರ್ ಮಾಡ್ತಾರಂದ್ರು ಮನ್ಯಾಗ ದನ ಕರ ಅದಾವು, ಒಂದ್ ಸ್ವಲ್ಪ ಅನ್ನನ ಆ ಕಡೆ ಈ ಕಡೆ ವೇಸ್ಟ್ ಮಾಡಾರಂದ್ರ ಒಬ್ರು ಬಿಡ್ತಾರ್ರಿ. ಅವ್ರ ಹೆಸರು
ಆಜು ಬಾಜು ಇರ್ತಾರ್ರಿ.
ಅವ್ರ ಹೆಸರು ಹೇಳ್ಕೊಳಕ್ ನಾ ಇಷ್ಟ ಪಡಂಗಿಲ್ಲ, ತಿಳ್ಕೊರಿ ಅಂತ ಹೇಳ್ತೀನಿ. ಯಾಕಂದ್ರ
ಆಜು ಬಾಜು ಇರ್ತಾರ್ರಿ.
ಅದೇ ಒಂದೊಂದ್ ಟೈಮ್ದಾಗ ಇವ್ರೆಲ್ಲಾರು ಬಿಟ್ಟು ಆದಾಗ ಏನ್ ಅನಸ್ತಿರ್ತ ಹೇಳನ್ರಿ ಒಂದ್ ಮಾತು.
ಅದ ಅನ್ನ ಸಿಕ್ಕ್ರ ಸಾಕನ್ನ.
ಒಬ್ಬೇಕಿ ತಿನ್ನೋದ್ ಇಷ್ಟ ಅನ್ರಿ, ಅದಕ್ಕೆ ಇಷ್ಟು ಸಾರು ಬೇಕು. ನಾನು ಅಷ್ಟೇ ಮಾಡ್ಕೊಳ್ಳೋದಾಗ್ಲಾರ್ದಕ್ಕೆ ಒಮ್ಮೆ ಉಪವಾಸ ಮಕ್ಕೋತೀನ್ರಿ.
ಅದು ಹೆಂಗಾಗತ್ತಂದ್ರ
ಯಾಕಂದ್ರೆ ಒಬ್ರೇ ಏನ್ ಮಾಡ್ಕೊಳ್ಳೋದು?
ಹೇಳ್ತೀನಿ, ಅದು ಕ್ಲಾರಿಟಿ ಕೊಡ್ತೀನಿ.
ಬರ್ರಿ.
ಬಂದ್ಲ ಅಕ್ಕ ಬಂದ್ಲ.
ಹಿಂಗಿಂಗೆಲ್ಲ ಆಕತ್ರಿ. ಅದ್ರ ಸಂಬಂಧ ನಮಗ ಅನ್ನದ ಬೆಲೆ, ನಮಗ ಅನ್ನದ ಬೆಲೆ ಬ್ಯಾಳ ಐತ್ರಿ.
ಕ್ಲಾರಿಟಿ ಕೊಡ್ತೀನಿ.
ನಾವ್ ಅನ್ನ ಒಂದ್ ದಗಳು ಕೆಡ್ಸಕ್ಕೂ ತಯಾರಿಲ್ಲ. ನಾವ್ ಅವಾಗಿನ ಟೈಮ್ದಾಗ ಊರಾಗಿದ್ದು ಕುರ್ಚ ತಂಬ ಏ ಒಳಗ.
ಬರ್ರಿ ಅಕ್ಕ. ಹ್ಞೂ, ಶೂಟಿಂಗ್ ನಡತ್ ನೋಡಕ್ಕ.
ಈ ಕಡೆ ಬಾ, ಈ ಕಡೆ ಕಾಣಂಗಿಲ್ವಾ?
ಬಾ ಬಾ, ಇಲ್ಲ ಬರ್ತಾ ಅಕ್ಕನು ಬರ್ತಾ.
ನಾನು ಅವಾಗಿನ ಟೈಮ್ದಾಗ ಬಾಳ್ ಮರಿತೀವಿ ನಾವು.
ಏ ಈಗ ಹೇಳ್ತೀನಿ ನೋಡ್ರಿ, ನಾವ್ ಅಲ್ಲಂದು ವಿಡ ನೋಡ್ತಿರ್ತೀರಲ್ಲ, ನಾನ್ ಅನ್ನ ಹೆಂಗ್ ವೇಸ್ಟ್ ಮಾಡಲ್ಲ ಉದಿತ್ತಂದ್ರ ತಾಲಿ ಏನದ ಅಂತಾರಲ್ಲ,
ಈ ಕಡೆ ಬಾ.
ತಲಿಪಟ್ಟಿ.
ಇದೆಲ್ಲ ಮಾಡಿ ಕಲಾಸ್ ಮಾಡಿರ್ತೀನಿ. ಇವ್ರೆಲ್ಲಾ ಬಂದಿರ್ತಾರ, ಇವ್ರು ಬಂದಿರ್ತಾರ ಅಂತ ಹೆಚ್ಚು ಕಮ್ಮಿ ಮಾಡಿರ್ತೀವಿ.
ಬಾಯ್ ಅಕ್ಕ.
ಮತ್ತ ತಂಗಳದ ಯಾಕೆ ತಿರ್ಸದತ್ತೇಳಿ ಅದನ್ನ ತೆಗೆದು ಇವ್ರಿಗೆ ಒಟ್ ಚೆಲ್ತಾರ ಚೆಲ್ತಾರ, ದಿನ ಅದೇ ಮಾಡ್ತಾರ ಇವ್ರ ತಲ್ಯಾಗ ಅದು ಭ್ರಮಿ.
ನಮ್ಮ ಅಕ್ಕ ಬಂದಾಳ್ರಿ, ದೊಡ್ಡ ಅಕ್ಕ.
ನಾವೇನಂತೀವ್ರಿ, ಮಕ್ಕಳಿಗೆ 108 ತರ ಹಾಕಿ ಹದ ಮಾಡಿ ಎಲ್ಲೆಲ್ಲ ಮಾಡಿ ಏನೇನ ಮಾಡಿ ಕಲ್ಸಿರ್ತಾಳ್ರಿ. ಅವ್ರು ಉಣ್ಣೋದ್ರಾಗ ಹೆಚ್ಚಾತು ಉಳಿತು ಅಂದ್ರ ಅದನ್ನ ನಾ ಏನಂತೀನಿ, ಇಷ್ಟ್ ಹದ ಮಾಡಿ
ಮಾಡಿ ಒಗದ್ ಬಿಡ್ತಿಲ್ಲ ಅತ್ತಿ. ಮತ್ತೆ ಯಾರ್ ತುತ್ತು ತಿಂದು ನಂದು ಹೊಟ್ಟೆ
ಬಂಡಿ ಮಾಡಿ ಅದನ್ನ ಒಯ್ದು ನಾಯಿಗಾರ ಹಾಕ್ಲಿ ಹೊರಗಾರ ಹಾಕ್ಲಿ ಅದೊಂದ್ರಿ, ಅದನ್ನ ಒಯ್ದು ಮುಸ್ರಿಗೆ ಇಟ್ಬಿಡ್ತಾಳ್ರಿ. ನನಗ್ರಿ ಹೊಟ್ಟೆ ಸಾವಿರ ಚೋಳ
ಅದು ಅಲ್ಲಿ ಇಳಿಸಿರ್ತದ, ಮಕ್ಕದ ಮ್ಯಾಗ ಇಳಿಸಿರ್ತೈತಿ. ಯಾರ್ ತುತ್ತು ಉಳಿತಂದ್ರ ಅದು ತುಂಬಿ ನನಗೂ ಹೊಟ್ಟೆ ತುಂಬಲ್ಲ.
ನೋಡ್ರಿ.
ಆ ಮಕ್ಕದ ಮ್ಯಾಗ ಇಳಿಸಿ ಅಲ್ಲೇ ಮುಸ್ರಿಗೆ ಇಟ್ಟು ಬಿಡ್ತೀನಿ.
ಇದು ನಾ ಅಂತೀನಿ ಅಂತ ನೀವು ಅನ್ಕೋ.
ಕೆಂಪು ಚೋಳು.
ಕೆಂಪು ಮಾರಿ ಚೋಳು ಸಾಣದಿರಕಲೆ ಇದಕ್ಕೆ ಅನುಭವ ಇದ್ದಿಲ್ರಿ. ಯಾಕಂದ್ರ ಇವ್ರು ಕಷ್ಟ ಬಿಟ್ಟಾರ್ರಿ. ಸವಿತಾಗೂ ಗೊತ್ತು, ಸುಜಾತಾಗನು ಗೊತ್ತು, ಸ್ವಲ್ಪ ಸ್ವಲ್ಪ ಆ ರತ್ನಾಗನು ಗೊತ್ತ್ರಿ. ಈಕಿ ಒಬ್ಬಾಕಿ ಗೊತ್ತಿಲ್ಲ. ಈಕಿ ಬೆಳೆದ್ರಾಗ ಈಕಿ ಹುಟ್ಟೋದ್ರಾಗ ಸ್ವಲ್ಪ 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 ಅವಾಗ ಹಿಂದಿಕ್ನವ್ರ ಒಂದು ಆಟ ಆಡ್ತಿದ್ರಿ.
ಅವ್ರಿಗ್ ಗೊತ್ತಲ್ಲ strong
ಇಟ್ಟಿಟ್ಟ ಪವ್ವ ಜಾಲಿ ಹೂವ, ಹೌದಿಲ್ವೇ? ಇಟ್ಟಿಟ್ಟ ಪವ್ವ ಜಾಲಿ ಹೂವ ಅಂತೇಳಿ ಹಂಗೆ ಇಟ್ಟಿಟ್ಟು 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 ಅಂತೇಳಿ ದೊಡ್ಡ ಶ್ರೀಮಂತರಿಕಿಲ್ರಿ, ಹೊಲ ಹಿಡ್ದಿಲ್ಲ, ಮನೆ ಹಿಡ್ದಿಲ್ಲ, ಹೊಟ್ಟಿಗೆ ಅನ್ನ ಉಡಾಕ ಕರೀವಿ. ಆ ದೇವ್ರ ಅನುಗ್ರಹ ಮಾಡ್ಯಾನ. ನಾವು ರಗಡು ರಟ್ಟಿ ಮುರಿದು ನಾನು ಹೊಲ ಮನೆ ಕೂಲಿ ಜಾಸ್ತಿ ಇಲ್ಲಿ ಬಂದಿಂದ ಮಾಡಿಲ್ಲ ಅಂದ್ರು ನನ್ನ ವೈಯಕ್ತಿಕ ಶಕ್ತಿ ಮ್ಯಾಗ ನಾನು ನನ್ನ ಸ್ವಂತ ಉದ್ಯೋಗ ಮಾಡೀನ್ರಿ.
ಚುರ್ಮರಿ ಮಾರೀನ್ರಿ. ಇಲ್ಲೇ ಓಣ್ ಕಟ್ನ್ಯಾಗ ಒಂದ್ ಸೇರ್ ಒಂದ್ ಚೀಲ ಚುರ್ಮರಿ ಮಾರಿ ಬರ್ತಿದ್ದೀನ್ರಿ. ಅವಾಗ 120 ರೂಪಾಯಿ ಒಂದ್ ಚೀಲ ಚುರ್ಮರಿ ಮಾರಿ ಬಂದ್ 4 ಸೇರು ಉಳಿದ್ರ ಅದನ್ನ ಇವ್ರಿಗೆ ಸುಸ್ಲ ಮಾಡಿ ಹಾಕಿ ಸಾಲಿಗೆ ಕಳಿಸ್ತಿದ್ದೆ. ಆಮೇಲೆ ಆಕಾರಿ ಮಲ್ಲಪ್ಪಣ್ಣವ್ರದ್ದು ಇಲ್ಲೇ ರೀ APMC ಇಂದ ಬಾಳಿ ಹೊಲ.
ಬಾಳೆಹಣ್ಣಿಂದು.
ಗಿಡದಾಗ ಗೊನಿ ಆದಿದ್ದು ಬಾಳೆಹಣ್ಣು 8 ರೂಪಾಯಿ ಡಜನು, 7 ರೂಪಾಯಿ ಡಜನ್ ಹಾಕ್ತಿದ್ರು. APMC full ಕಟ್ಟಾಡ್ ಚಲೋ ಇರ್ತಿದ್ದು. ನಾ 7 ರೂಪಾಯಿ ಡಜನ್ ಮಾರ್ತಿದ್ದೇನ್ರಿ. ಇವ್ರ ಹೊಟ್ಟಿ ಸಲಾಗ ನಾನು ನಂದು ಮಾನ ನಾನು ಅನ್ನೋದು ಬಿಟ್ಟು ಇವ್ರು ನಾಲ್ಕು ಹೊಟ್ಟಿ ಸಲಾಗ ಎಲ್ಲ ಮಾಡೀನ್ರಿ. ನಾಳೆ ಇವ್ರು ನನ್ನ ಹೊಟ್ಟಿ ನೋಡ್ತಾರ ನಾ ಬರಾಸ್ ಇಟ್ಕೊಂಡಿನಿ. ಮಕ್ಳು ನೋಡ್ತಾರ ನೋಡಂಗಿಲ್ಲ, ಎಲ್ಲಾರು ನೀವು ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ರಿ.
ಕಮೆಂಟ್ ಮಾಡ್ಯಾರ.
ಈಕಿ ಮುದಿಕಾಗನ ಮಾಡ್ತೀನಿ ಅಂದಾಳ್ರಿ.
ಮತ್ ಈಗ ವಯಸ್ಸಾದ ಈಗ ಮಾಡಿದ್ರೆ ಏನು ಉಪಯೋಗ? ಮುದುಕಾಗಿ ಮಾಡಿ.
ಬಡೇದ್ಕ ಬಡೇದ್ಕ.
ಹೆಂಗಂದ್ರಿ ಮುದುಕಿಗಿನ್ ಮಾಡ್ತೀನಿ ಅನ್ನೋದು? ಅಯ್ಯೋ ಶಿವನೇ, ಗನ್ನ ಈಗ ಅದಾನಲ್ರಿ ಅವ ಚಿದುಗ ತುತ್ತು ತು ಬ್ಯಾಡ್ರಿ. ಆ ಚಿದಗ್ ಅದಾನಲ್ರಿ ಶ್ರೀ, ಹಂಗೆ ಚಿದಗ್ತಾನರಿ. ಏನಾರ ಏರುದು ಏನಾರ ಇಳಿಯುದು. ಸಾಲಿ ಮುಂದಿನ ಕಂಪ್ಲೇಂಟ್ ಅಂಕರ ಆಗ್ಲೆಲ್ಲ ಬರುದ್ರಿ. ಇಲ್ಲೇ ಸಾಲಿಗೆ ಹೋಗಿದ್ಲು. ಅದ ಏನು ಡೊಜರ್ ಕಂಬ ಏರಕಂತ್ರಿ ರೀ ಅಕ್ಕೋರ, ನಿಮ್ಮ ಮಗಳು ಏನ್ರಿ ಡೊಜರ್ ಕಂಬ ಏರ್ತಾ ಅಂತ ಬರ್ತಿತ್ರಿ. ಅದ್ರ ಸಲಾಗ ಒಮ್ಮೆ ಹೊಡ್ಯಾಕ್ ಹೋಗಿದ್ದೀನ್ರಿ. ಹೊಡಸ್ಕೊಂಡು ಓಡೋಗಿ ಅಲ್ಲಿ ನಿಂತಳ್ರಿ. ಇಲ್ಲಿ ಒಡ್ರ ಆದಪ್ಪಣ್ಣ ಬೈಲಪ್ಪ ಅಂತ ಕಟ್ಟಿ ಮ್ಯಾಗ ಕುಂತಿದ್ರು. ಕೈ ಹಿಡ್ಕೊಂಡ್ ಹೊಡ್ಯಾಕತ್ತಿದ್ದೆ. ಅಣ್ಣ ಕಾಪಾಡ್ರಿ ಮುತ್ಯ ಕಾಪಾಡ್ರೋ ಅಂತ ಚೀರಿದ್ರು. ಅವ್ರು ಸ್ವಲ್ಪ ಕುಡ್ದು ಕುಂತಿದ್ರು. ಬಿಡವ ಗೌಡ್ಸ್ಯಾನಿ ಕೂಸು ಕಾಪಾಡ್ರಿ ಕಾಪಾಡ್ರಿ ಅಂತತಿ, ಹೊಡಿಬ್ಯಾಡ ಬಿಡು ಗೌಡ್ಸ್ಯಾನಿ ಅಂದಿದ್ ಕೈ ಬಿಟ್ಟಿನ್ರಿ. ಓಡೋಗಿ ಅಲ್ಲಿ ಅಂಗಳದಾಗ ನಿಂತು, ಈಗ ನಿನ್ ಈಗ ಮಾಡಂಗಿಲ್ಲ, ನಿನ್ನ ನೀ ಮುದುಕಿ ಅಕ್ಕಿಯಲ್ಲಿ ನೀನ್ ಅವಾಗ ಮಾಡ್ತೀನಿ ಅಂತ ಹೇಳ್ರಿ. ಅದು ಒಂದು ಭಯ ರೀ, ಏನ್ ಮಾಡ್ತಾಳೋ ಹೆಂಗ್ ಮಾಡ್ತಾಳೋ ಯಾವಾಗ ಯಾವಾಗ ಮಾಡ್ತಾಳೋ ಗೊತ್ತಿಲ್ರಿ.
ಅಲ್ಲ, ಓಂಕಾರಿ ಸದ್ ಬಚಾವ್ ಬಚಾವ್ ಅಂತಾರವ.
ನಾ ಇಷ್ಟೆಲ್ಲ ಹೇಳಿ ಮೊಮ್ಮಗಳ ಲಗ್ನ ಮಾಡಿ ಭಾಳ ಸುಸ್ತಾಗಿನ್ರಿ. ಕೈಕಾಲಕ್ಕೆ ಶಕ್ತಿ ಇಲ್ದಂಗಾಗೈತಿ. ಇಷ್ಟು ಒಂಥರ ಧೈರ್ಯದ ಮ್ಯಾಗಿನ ಈಗ ಒಂದಿಟ್ಟು ನಾಷ್ಟ ಮಾಡ್ಯಾಕ್ಯಾರೆ. ಹೆಂಗಾರ ಮಾಡ್ರಿ, ತಮ್ಮ ಮಕ್ಳು ಕೂಡ ಹಾಕಿದ್ರಾಗ ನನ್ಗೊಂದಿಟ್ಟು ಹಾಕ್ಯಾರ್ರಿ. ನಾಳೆ ಇವ್ರೆಲ್ಲ ಹೋಗಿಂದ 8-9 ತನ ಮಕ್ಕೋತೀನ್ರಿ. ಫುಲ್ ಕೈಕಾಲ ಸುಸ್ತಾಗ ಇಟ್ಟು ಚಾ ಮಾಡ್ಕೊಂಡ್ ಕುಡಿತೀನ್ರಿ. ಅನುಭವ ಅಂಕರ ಐತ್ರಿ. ಒಂಟಿ ಜೀವನ ಬದುಕವ್ರದು ಭಾಳ ಕಠಿಣ ನೋಡ್ರಿ. ಎಲ್ಲಾರ ಹೋಗಿ ಕುಂತೆ ಯಾರಾರ ಬಾರ್ ಬಂದ್ರ ಅಲ್ಲಿ ಒಂದಿಟ್ಟು ಚಾ ಕುಡಿದ್ರೆ, ಅಯ್ಯೋ ರೊಟ್ಟೆ ಅದಾವ ಪಲ್ಯ ಏನ್ ಮಾಡಿನಂತ ತಿನ್ ಬಾ ಕೇಳ್ಬೇಕ್ರಿ ಬಾಯಿ ಬಿಚ್ಚಿ.
ಒಲ್ಲೆವ.
ಯಾರಾರ ನೋಡ್ತಾರೆ ಅಕ್ಕಮ್ಮ ಪಕ್ಕಮ್ಮ ಒಂದಿಟ್ಟು ಪಲ್ಯ ಕೊಡ್ತೀನಿ, ಇದೆಲ್ಲ ಅದಾರೆ ನಮ್ಮ ಮಂದಿ ಮಕ್ಕಳು.
ಏ ಬಿಡ್ಬೆ, ಏನ್ ಚಂದ ಹೇಳತ್ತಿ.
ಅಲ್ಲ ಅಲ್ಲ ಅಲ್ಲ, ಬೇಡಿ ಉಂಡ ಬಾಯಿ ನಾಡ್ಕಣ್ತೆ ಅಂತ ನಾ ತುಡು ಮಾಡ್ತೀನಿ.
ಅಲ್ಲ ಅಲ್ಲ ಅಲ್ಲ.
ಅವ್ರು ಗಡಿಗೆಂದ್ ಹೋಗಿ ಏನ್ರ ಹೇಳಕತ್ತೀನಿ, ಹಂಗೈತಿ. ಏ ಬಾರ್ಬೇಶಾರಮ್ಮ ಬಾರ್ಬೇಯಮ್ಮ ಅಂತಿರ್ತಾರ ಯಾಕ್ರಿ? ನಾ ನಮ್ ಸಬ್ಸೈರ್ ಮೊಮ್ಮಗಳು ಮಕ್ಕಳಿಗೆ ಅಮ್ಮ ಬಾ 4 ದಿನ ನಮ್ಮ ಊರ್ಗೆ ಅಂದ್ರೆ ನಾನು ನಿಮ್ಮ ಊರಿಗೆ ಬರ್ತೀನಿ ನನ್ನ ಕಡೆಯಲ್ಲಿಂದ.
ಹ್ಮ್.
ಪ್ಲೀಸ್ ಪ್ಲೀಸ್ ನಮಸ್ಕಾರ.
ಮಕ್ಳೂರಿಗೆ ಬರ್ಬೇಡ, ಮಕ್ಳೂರಿಗೆ ಬರ್ಬೇಡ.
ಯಾರಿ ಮಕ್ಕಳು ಊರಿಗೆ ಆದಿಂದ ಬ್ಯಾಸರಾಗಿರ್ತೀವಿ ನೋಡ್ರಿ. ಈಗ ಬಂದಾಗ ಬೇದಿರ್ತನಲ್ರಿ ನಾನು, ಇವ್ರಿಗೆ ಬೈತೀನಿ, ಇವ್ರ ಮಕ್ಳಿಗೆ ಬೈತೀನಿ, ಇವ್ರಿಗೆ ಬೇದ್ರ ನಾ ಸಿಟ್ಟಿರಂಗ್ಲಿ. ಏನೇನು ಬಾಯ ಜಟ್ಟಿ ಏನ್ ಜಾತಿ ತಿಂತೀರಿ ನೀವು ಅಂತ ಬೇದ ಬಿಡಣ. ಆಹಾ ಇವ್ರು ಅವತಾರ್ರಿ. ವೀರಭದ್ರ ದೇವ್ರನ್ನ ತಾಳಿರ್ತಾರ್ರಿ, ಆದ್ರೂ ಅಂಜುತ್ತಾರ್ರಿ.
ಇದು ಒಂದ್ ಹೇಳ್ತೀನಿ, ಇನ್ನ ತನ ನನ್ನ ಮಕ್ಕಳನ್ನ ಅಂಜಿಸ್ಕೊಂಡಿನ್ರಿ, ಅಂಜಿಸ್ತೀನ್ರಿ, ಅಂಜುತ್ತಾರ್ರಿ. ಅದೇ ಮೊಮ್ಮಕ್ಳು ಅಂಜಂಗಿಲ್ಲ ಅಂತ ಒಂದ್ ಮಾತು ಹೇಳ್ತೀನಿ. ಮಾಡ್ತಾರ್ರಿ. ಈಗ ಕುಂತಾರ್ ನೋಡ್ರಿ. ಹೇಳಿದ್ವಿ ಅಂದ್ರೆ ಏನಿಲ್ರಿ, ತಮ್ಮ ತಾವೇ ಒಂದ್ ಸ್ಟೈಲ್ ಮ್ಯಾಗ ಇರ್ಲಿಕ್ಕಂದ್ರ ಹಿಂಗ್ ಹಿಂಗ್ ಏನ್ರ ಮಾಡ್ಕೊಂತ ಹೋಗ್ತಾರ. ಮಕ್ಳು ಮೊಮ್ಮಕ್ಳದ ಆಟ ಹುಡುಗಾಟ ಚೆಲ್ಲಾಟ ಇರುದಲ್ರಿ. ಅದೇ ಮಚ್ಗಿರಿ ಮಾಡ್ಕೊಂತೀವಿ. ಅದೇ ದೊಡ್ಡದ್ ಮಾಡಿ ಲೈಕ್ ಹಾಕಿದೆ, ಇದನ್ ಮಾಡಿದೆ ಅಂತ ಮಾಡ್ಬೇಡ್ರಿ. ನಮಸ್ಕಾರ.
ಬಾಯ್.
ಯವ್ವ. ಅಮ್ಮಾಜಿ.